ಮಕರ ಸಂಕ್ರಮಣ ಶುಭಾಶಯಗಳು. ಹೊಸ ವರ್ಷದ ಈ ಮೊದಲ ಹಬ್ಬಕ್ಕೆ ಎಲ್ಲರಿಗೂ ಸಂತೋಷ ಸಿಗಲಿ.
ಒಂದು ಹಸಿರು ಹೊಲಗಳ ನಡುವೆ ನೆಲೆಸಿದ್ದ ಸಣ್ಣ ಹಳ್ಳಿ ಸೂರ್ಯಪುರ. ಆ ಹಳ್ಳಿಯಲ್ಲಿ ಜನರ ಬದುಕು ಸೂರ್ಯನ ಕಿರಣಗಳ ಜೊತೆ ಏಳುತ್ತಿತ್ತು, ಮಣ್ಣಿನ ಜೊತೆ ಉಸಿರಾಡುತ್ತಿತ್ತು. ಮಕರ ಸಂಕ್ರಮಣದ ದಿನ ಹತ್ತಿರವಾಗುತ್ತಿತ್ತು. ಹಳ್ಳಿಯ ಪ್ರತೀ ಮನೆಯಲ್ಲೂ ಸಂಭ್ರಮದ ಸಿದ್ಧತೆ. ಅಂಗಳಗಳಲ್ಲಿ ಎಳ್ಳುಬೆಲ್ಲದ ವಾಸನೆ, ಅಡುಗೆ ಮನೆಗಳಲ್ಲಿ ಸಿಹಿ ಪೊಂಗಲ್ನ ಸದ್ದು, ಮಕ್ಕಳ ನಗುವಿನಲ್ಲಿ ಹಬ್ಬದ ಸಿಹಿತನ. ಆ ಹಳ್ಳಿಯಲ್ಲಿದ್ದ ವಯಸ್ಸಾದ ರೈತ ಚೆನ್ನಪ್ಪನಿಗೆ ಈ ಹಬ್ಬ ವಿಶೇಷ. ಅವನ ಬದುಕು ಸಂಪೂರ್ಣವಾಗಿ ಭೂಮಿಯ ಮೇಲೆ ಅವಲಂಬಿತವಾಗಿತ್ತು. ಕಳೆದ ವರ್ಷ ಮಳೆ ಕಡಿಮೆ, ಬೆಳೆ ಅಲ್ಪ. ಆದರೂ ಅವನ ಮುಖದಲ್ಲಿ ನಿರಾಸೆ ಇರಲಿಲ್ಲ. ಸಂಕ್ರಮಣದ ಬೆಳಗ್ಗೆ ಚೆನ್ನಪ್ಪ ಮುಂಜಾನೆ ಎದ್ದು ಹೊಲಕ್ಕೆ ಹೋಗಿ ಸೂರ್ಯನ ಕಡೆ ಕೈಜೋಡಿಸಿ ಪ್ರಾರ್ಥಿಸಿದ. ನೀನು ಬೆಳಕು ಕೊಟ್ಟೆ, ನಾನು ಬೀಜ ಬಿತ್ತಿದೆ. ಫಲ ಕಡಿಮೆ ಆದರೂ ಬದುಕು ಕಲಿಸಿದ್ದಕ್ಕೆ ಧನ್ಯವಾದ. ಅದೇ ಸಮಯದಲ್ಲಿ ಅವನ ಮೊಮ್ಮಗಳು ಗೌರಿ ಹೊಸ ಬಟ್ಟೆ ಧರಿಸಿ ಕೈಯಲ್ಲಿ ಎಳ್ಳು ಬೆಲ್ಲ ಹಿಡಿದು ಬಂದು ನಗುಮುಖದಿಂದ ಹೇಳಿದಳು, ಅಜ್ಜ, ಎಳ್ಳು ಬೆಲ್ಲ ತಿಂದು ಒಳ್ಳೇದ್ ಮಾತಾಡೋಣ. ಚೆನ್ನಪ್ಪನ ಕಣ್ಣುಗಳಲ್ಲಿ ಕಣ್ಣೀರು ಹೊಳೆಯಿತು. ಅವನಿಗೆ ತಿಳಿದಿತ್ತು, ಬೆಳೆಗಿಂತ ದೊಡ್ಡದು ಬಾಂಧವ್ಯ, ಲಾಭಕ್ಕಿಂತ ದೊಡ್ಡದು ಕೃತಜ್ಞತೆ. ಹಳ್ಳಿಯ ಜನರೆಲ್ಲ ಒಟ್ಟಾಗಿ ಸೇರಿ ಸೂರ್ಯನಿಗೆ ನಮಸ್ಕಾರ ಮಾಡಿದರು. ಯಾರ ಮನೆ ದೊಡ್ಡದು, ಯಾರದು ಚಿಕ್ಕದು ಅನ್ನೋ ಭೇದ ಇರಲಿಲ್ಲ. ಎಲ್ಲರ ಕೈಯಲ್ಲೂ ಒಂದೇ ಎಳ್ಳು ಬೆಲ್ಲ, ಎಲ್ಲರ ಹೃದಯದಲ್ಲೂ ಒಂದೇ ಆಶೆ. ಆ ದಿನ ಸೂರ್ಯ ಉತ್ತರಾಯಣಕ್ಕೆ ತಿರುಗಿದಂತೆ ಜನರ ಮನಸ್ಸುಗಳೂ ಹೊಸ ದಿಕ್ಕಿಗೆ ತಿರುಗಿದವು. ಕಹಿಯನ್ನು ಸಿಹಿಯಾಗಿ, ನಿರಾಸೆಯನ್ನು ನಂಬಿಕೆಯಾಗಿಸಿ. ಅದೇ ಮಕರ ಸಂಕ್ರಮಣದ ನಿಜವಾದ ಅರ್ಥ. ಸೂರ್ಯನು ದಿಕ್ಕು ಬದಲಾಯಿಸುವ ದಿನ. ಭೂಮಿಯಷ್ಟೇ ಅಲ್ಲ, ಮನುಷ್ಯನ ಮನಸ್ಸು ಹೊಸ ದಿಕ್ಕಿಗೆ ತಿರುಗುವ ದಿನ. ಕಹಿಯನ್ನು ಸಿಹಿಯಾಗಿ ಮಾಡುವ ಹಬ್ಬ, ನಿರಾಸೆಗೆ ನಂಬಿಕೆ ನೀಡುವ ಹಬ್ಬ. ಇದು ಮಕರ ಸಂಕ್ರಮಣ. ಸೂರ್ಯನ ಸಂಕ್ರಮಣವಲ್ಲ, ಹೃದಯಗಳ ಸಂಯೋಗ. ಧನ್ಯವಾದಗಳು.
ಮಕರ ಸಂಕ್ರಮಣ ಶುಭಾಶಯಗಳು.